ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥದೊಂದು ದುರ್ದಿನವನ್ನು ಬಹುಶಃ ಅಭಿಷೇಕ್ ಮನು ಸಿಂಘ್ವಿ ಅವರು ಯಾವತ್ತೂ ನಿರೀಕ್ಷಿಸಿರಲಿಲ್ಲ ಅಂತ ನಾನು ಭಾವಿಸ್ತೇನೆ. ಒಂದು ಮಾತನ್ನು ಹೇಳಿಬಿಟ್ರು ಮೊನ್ನೆ ಸೋಮವಾರ ದಿವಸ Honourable Chief Justice D Y Chandrachud ಅವರು. ಅಭಿಷೇಕ್ ಮನು ಸಿಂಘ್ವಿ ಅವರೇ, ನಲ್ಕೋತ್ ನಕ್ಕೋತ್ನೇ ಹೇಳ್ತಾ ಇದ್ದದ್ದು, ಅಭಿಷೇಕ್ ಮನು ಸಿಂಘ್ವಿ ಅವರೇ, ನೀವು ಎಲ್ಲ ರೀತಿ ಕೇಸುಗಳನ್ನು ತಗೋತಾ ಇದ್ದೀರಿ, ಆದರೆ ಈ ಕೇಸನ್ನು ಮಾತ್ರ ನೀವು ತಗೋಬಾರ್ದಾಗಿತ್ತು. ಇದ್ದಕ್ಕಿದ್ದ ಹಾಗೆ ತಲೆ ತಗ್ಗಿಸ್ಬಿಟ್ರು ಅಭಿಷೇಕ್ ಮನು ಸಿಂಘ್ವಿ. ನೀವು ಹೈಕೋರ್ಟಿನಲ್ಲಿ ಎಷ್ಟೋ ವರ್ಷ ಕೇಸುಗಳನ್ನು ನಡೆಸಿದ್ದೀರಿ ದಿಲ್ಲಿ ಹೈಕೋರ್ಟಲ್ಲಿ. ಅಂಥ ಹೈಕೋರ್ಟಿನ ಜಾಗವನ್ನು ಆಮ್ ಆದ್ಮಿ ಪಕ್ಷದವರು ಅತಿಕ್ರಮಿಸಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನೈದರಿಂದ ಪದೇ ಪದೇ ಪೀಡಿಸಿದರೂ ಖಾಲಿ ಮಾಡ್ತಾ ಇಲ್ಲ. ಒಂಬತ್ತು ವರ್ಷ ಆಗಿದೆ. ನೀವು ಇವತ್ತು ಯಾರು ಹೈಕೋರ್ಟಿನ ಜಾಗವನ್ನು ಕಬಳಿಸಿದ್ದಾರೋ ಅವರ ಪರವಾಗಿ ವಕಾಲತ್ತು ಹಾಕಿಸಿಕೊಂಡು ವಾದ ಮಂಡನೆಗೆ ಬಂದಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು? ಅಟ್ಲೀಸ್ಟ್ ಈ ಕೇಸಲ್ಲಿ ನೀವು ನೀವು ಕೋರ್ಟಿನ ಪರವಾಗಿ ನಿಲ್ಲಬೇಕಾಗಿತ್ತು. ಏಕೆಂದರೆ ಕೋರ್ಟು ನಿಮ್ಮ ಕರ್ಮಭೂಮಿ, ಆ ಜಾಗದ ವಿರುದ್ಧವಾಗಿ ಕೇಸನ್ನು ನಡೆಸ್ತಾ ಇದ್ದೀರಲ್ಲ ಅನ್ನುವಂಥ ಮಾತನ್ನು ನಗ್ತಾ ನಗ್ತಾನೆ ಚಾಟಿ ಬೀಸಿದರು Honourable Chief Justice D Y Chandrachud. Abhishek Manu Singhvi ಬೆವರು ಒರೆಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಆ ಸ್ಥಿತಿಗೆ ಹೊರಟು ಹೋಗ್ಬಿಟ್ರು. ನಿಮಗೆ ಗೊತ್ತು, ಕಳೆದ ತಿಂಗಳು ಒಂದು ಮೊಕದ್ದಮೆ ಬಂತು ಸುಪ್ರೀಂ ಕೋರ್ಟ್ ಮುಂದೆ. ಹೈಕೋರ್ಟ್ ಜಾಗ, ದಿಲ್ಲಿಯ ಹೈಕೋರ್ಟ್ ಜಾಗವನ್ನು ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಕಚೇರಿ ಮಾಡ್ಕೊಳ್ಳಿಕ್ಕೆ ಅತಿಕ್ರಮಿಸಿಕೊಂಡಿದ್ದಾರೆ. ಅಲ್ಲೊಂದು ಬಿಲ್ಡಿಂಗನ್ನು ಕಟ್ಟಿಕೊಂಡು ಆಮ್ ಆದ್ಮಿ ಪಕ್ಷದ ಕಚೇರಿಯನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೈಕೋರ್ಟ್ನವರು ಪದೇ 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 ನೋಟಿಸ್ ಕೊಡ್ತಾರೆ, ಖಾಲಿ ಮಾಡಿ ಅಂತಾರೆ, ಯಾವುದೇ ಕಾರಣಕ್ಕೂ ಖಾಲಿ ಮಾಡ್ತಾ ಇಲ್ಲ. ಕೊನೆಗೆ ಇದು ಸುಪ್ರೀಂ ಕೋರ್ಟಿಗೆ ಬರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಅವತ್ತು ಸ್ಪಷ್ಟವಾಗಿ ಪೀಠ ಹೇಳುತ್ತೆ, ನೀವು ತಕ್ಷಣದಲ್ಲಿ ಖಾಲಿ ಮಾಡಿಕೊಡಿ, ಏಕೆಂದರೆ ಅಲ್ಲಿ ಫ್ಯಾಮಿಲಿ ಕೋರ್ಟ್ ಮಾಡಲಿಕ್ಕೋಸ್ಕರ ಜಾಗವನ್ನು ಮೀಸಲಿರಿಸಿದ್ದು, ನೀವೊಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ನಿಮ್ಮ ಜನರಿಗೆ ನ್ಯಾಯ ಸಿಗುವಂಥ ಪ್ರದೇಶದಲ್ಲಿ ಅಭಿವೃದ್ಧಿ ಕೆಲಸ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದರ ಬದಲು ನೀವೇನು ಮಾಡಿದಿರಿ, ನೀವು ಅಲ್ಲಿ ಅತಿಕ್ರಮಣ ಮಾಡಿ ಬಿಲ್ಡಿಂಗನ್ನು ಕಟ್ಕೊಂಡಿದ್ದೀರಿ, ಇದು ತಪ್ಪಾಗತ್ತೆ, ಇದು ನೀವು ಖಾಲಿ ಮಾಡಿ ಬೇರೆ ಕಡೆ ಜಾಗವನ್ನು ಮಾಡಿ ತಕ್ಷಣದಲ್ಲಿ ಆಗಬೇಕು, ತ್ವರಿತದಲ್ಲಿ ಆಗಬೇಕು ಅಂತ ದಿನಾಂಕವನ್ನು ಕೊಟ್ಟಿದ್ದರು ಮೊನ್ನೆ ನಾಲ್ಕನೇ ತಾರೀಕು ಸೋಮವಾರ ದಿವಸ. ಸೋಮವಾರ ದಿವಸ ವಿಚಾರಣೆಗೆ ಬರುತ್ತೆ. ಸೋಮವಾರ ವಿಚಾರಣೆ ಬಂದ್ಕೊಳ್ಳಿ, ನಿಮ್ಗೆ ಗೊತ್ತಲ್ಲ, ಈ ದೇಶದಲ್ಲಿ ಇಬ್ಬರೇ ಇಬ್ಬರು ವಕೀಲರು ಈ ರೀತಿಯ ಕೇಸುಗಳನ್ನು ತೆಗೆದುಕೊಳ್ಳುವುದು. ಅದು ರಾಷ್ಟ್ರಹಿತವನ್ನು ನೋಡುವುದಿಲ್ಲ, ಯಾವುದನ್ನು ನೋಡೋದಿಲ್ಲ. ಒಂದು ಅಭಿಷೇಕ್ ಮನು ಸಿಂಘ್ವಿ, ಎರಡನೇದ್ದು ಕಪಿಲ್ ಸಿಬಲ್. ಅಭಿಷೇಕ್ ಮನು ಸಿಂಘ್ವಿ ಎಲ್ಲರ ಕೇಸುಗಳನ್ನು, ಈಗ ನ್ಯಾಷನಲ್ ಹೆರಾಲ್ಡ್ ಕೇಸ್ ಇದೆ, ನ್ಯಾಷನಲ್ ಹೆರಾಲ್ಡ್ ಕೇಸು ಗಾಂಧಿ ಪರಿವಾರದ ಪರವಾಗಿ ಇವತ್ತು ವಾದ ಮಾಡ್ತಾ ಇರೋದು ಇದೇ ಅಭಿಷೇಕ್ ಮನು ಸಿಂಘ್ವಿ.
ಯಾವ ಪ್ರಕರಣವನ್ನೇ ತೆಗೆದುಕೊಳ್ಳಿ, ಒಂದು KapilSibal ಇರ್ತಾರೆ, ಇಲ್ಲದೇ ಇದ್ರೆ ಅಭಿಷೇಕ್ ಮನು ಸಿಂಘ್ವಿ ಇರ್ತಾರೆ. ಆಮ್ ಆದ್ಮಿ ಪಕ್ಷದ ಎಲ್ಲ ಕೇಸನ್ನೇ ಅಭಿಷೇಕ್ ಮನು ಸಿಂಘ್ವಿ ನಡೆಸ್ತಾ ಇರೋದ್ರಿಂದ ಮತ್ತು KapilSibal ಕೆಲವೊಂದು ಕೇಸ್ಗಳನ್ನ ನೋಡ್ಕೋತಾ ಇದ್ದಾರೆ, ನಡೆಸ್ತಾ ಇರೋದ್ರಿಂದ ಈ ಕೇಸ್ಗೆ ಬಂತಾರೆ. ಬಂದ ತಕ್ಷಣ ಹೇಳ್ತಾರೆ, ಇಲ್ಲ ನಮಗೆ ಜಾಗ ಸಿಗ್ತಾ ಇಲ್ಲ. ಇದು ಹೇಗಿದೆ ಅಂದರೆ, ಬಾಡಿಗೆದಾರ ಬಾಡಿಗೆ ಮನೆಯನ್ನು ಹಿಡಿದು ಖಾಲಿ ಮಾಡುವಂಥ ಓನರ್ ಹೇಳಿದ ಮೇಲೆ ನಮ್ಗೆ ಬೇರೆ ಮನೆಯೇ ಸಿಗ್ತಾ ಇಲ್ಲ, ಇದೇ ಮನೇಲಿ ಇದ್ಬಿಡ್ತೀನಿ ಅಂತ ಹತ್ತತ್ತು ವರ್ಷ ಪೀಡಿಸ್ತಾ ಇದ್ರಲ್ಲ ರೆಂಟ್ ಕಂಟ್ರೋಲ್ ಆ್ಯಕ್ಟ್ ಬಿಗಿ ಆಗೋಕ್ಕಿಂತ ಮುಂಚೆ, ಆ ರೀತಿಯದಾದಂಥ ವಾದ ಮಂಡನೆ ಮಾಡ್ತಾರೆ ಅಭಿಷೇಕ್ ಮನು ಸಿಂಘ್ವಿ. ಏನಂತ ಹೇಳೋಣ, ಇಲ್ಲ ನಾವು ಜಾಗ ಹುಡುಕ್ತಾ ಇದ್ದೀವಿ, ಜಾಗ ಸಿಗ್ತಾ ಇಲ್ಲ, ನಮ್ಮದು ರಾಷ್ಟ್ರೀಯ ಪಕ್ಷ, ಈಗ ಚುನಾವಣೆ ಹತ್ತಿರ ಬಂದಿದೆ, ಆದ್ದರಿಂದ ನಮಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ ಇಲ್ಲಿರಲಿಕ್ಕೆ, ನಮ್ಮ ಚುನಾವಣೆ ಆಗೋವರೆಗೂ ಒಂದು ಅವಕಾಶ ಮಾಡಿಕೊಡಿ, ಆಮೇಲೆ ಖಾಲಿ ಮಾಡ್ತೀವಿ ಅಂತ ಹೇಳ್ತಾರೆ. ರಾಷ್ಟ್ರೀಯ ಪಕ್ಷ ನಮ್ಮದು, ಜಾಗ ಹುಡುಕ್ತಾ ಇದ್ದೀವಿ. ನೋಡಿ ಹೇಗಿದೆ ಇವರಿಗೆ, ಹೇಗೆ ಸಬೂಬುಗಳು ಸಿಗ್ತವೆ ಅಂತಂದರೆ, ಆ ಕಡೆ ಅರವಿಂದ್ ಕೇಜ್ರಿವಾಲ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ವಿಚಾರಣೆಗೆ ಬನ್ನಿ ಅಂದರೆ, ಇಲ್ಲ ಚುನಾವಣೆ ಇದೆ, ನಾನು ಪ್ರಚಾರಕ್ಕೆ ಹೋಗ್ಬೇಕು, ನಾನು ಸ್ಟಾರ್ ಕ್ಯಾಂಪೇನರು ಅಂತ ಹೇಳ್ತಾರೆ. ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗ್ಬೇಕು ಅಂತ ಮಾಡಿರೋದು ಭ್ರಷ್ಟಾಚಾರದ ಕೆಲಸ. ಬಂದು ಕೋ ಹಾಜರಾಗ್ರಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಅಂದರೆ, ಇಲ್ಲ ನಂಗೆ ಟೈಮ್ ಇಲ್ಲ, ನಾನು ಚುನಾವಣೆಗೆ ಓಡಾಡಬೇಕು ಅಂತಾರೆ. ಇಲ್ಲಿ ಜಾಗವನ್ನು ಕಬಳಿಸಿದ್ದಾರೆ. ದಿಲ್ಲಿಯ ಅತ್ಯಂತ ಪ್ರತಿಷ್ಠಿತವಾದಂತಹ ಜಾಗದಲ್ಲಿರುವಂಥದ್ದು, ರಾಜ್ ಅವೆನ್ಯೂ ಕೋರ್ಟ್ ಪಕ್ಕದಲ್ಲಿರುವಂಥದ್ದು, ಅಂಥ ಜಾಗವನ್ನು ಕಬಳಿಸಿದ್ದಾರೆ. ಆ ಕೇಳಿದರೆ ಇಲ್ಲ ನಮಗೆ ರಾಷ್ಟ್ರೀಯ ಪಕ್ಷ ನಮ್ಮದು, ಚುನಾವಣೆ ಇದೆ, ಆದ್ದರಿಂದ ಕಚೇರಿ ಬೇಕು ಅಂದರೆ, ನಿಮ್ಮ ಚುನಾವಣೆ ಇದೆ ಅಂದರೆ ಯಾರು ಬೇಕಾದರೂ ಜಾಗವನ್ನು ನೀವು ಕಬಳಿಸ್ಬೋದಾ? ಕೊನೆಗೆ ಇನ್ನು ವಿಧಿ ಇಲ್ಲದೆ ಕೋರ್ಟ್ ಹೇಳುತ್ತೆ, ಆಯಿತು ನಿಮ್ಮ ಚುನಾವಣೆ ಇದೆ ಅಂತ ಹೇಳ್ತಾ ಇದ್ರಿ, ಬೇರೆ ಕಡೆ ಜಾಗ ಇಲ್ಲ ಅಂತ ಹೇಳ್ತಿದ್ರಿ, ನಿಮಗೊಂದು ಟೈಮ್ ಕೊಡ್ತೇವೆ, ಒಂದು ಗಡುವನ್ನು ಕೊಡ್ತೀವಿ, ಜೂನ್ ಹದಿನೈದರ ಒಳಗಡೆ ನೀವು ಖಾಲಿ ಮಾಡಬೇಕು ಅಂತ. ಅದಕ್ಕೆ ಒಪ್ಕೋತಾರೆ ಅಭಿಷೇಕ್ ಮನು ಸಿಂಘ್ವಿ. ಅಭಿಷೇಕ್ ಮನು ಸಿಂಘ್ವಿ ಇನ್ನೊಂದು ಪ್ರಕರಣ ಅದೇ ದಿವಸ ಸೋಮವಾರ ದಿವಸ ಬರುತ್ತೆ. ಏನಂತ, ಈ ಇನ್ನೊಬ್ಬ ಇದ್ದಾನೆ ನಿಮ್ಗೆ ಗೊತ್ತಲ್ಲ, UdayanidhiStalin ಅಂತ ಒಬ್ಬ ಕಿರಾತಕ ಇದ್ದಾನೆ ತಮಿಳ್ನಾಡಿನಲ್ಲಿ. ಈತ ಎಂ ಕೆ ಸ್ಟಾಲಿನ್ನ ಮಗ, ಜೊತೆಗೆ ಒಬ್ಬ ಸಚಿವ ಬೇರೆ ಇವನು. ಈತ ಯೂತ್ ಮಿನಿಸ್ಟರ್ ಅಂತ ಇವನು. ಈ ಮಿನಿಸ್ಟರು ನಮ್ಮ ಹಿಂದೂ ಧರ್ಮದ ಬಗ್ಗೆ ಬ ಅತ್ಯಂತ ಕೇವಲವಾಗಿ ಮಾತಾಡಿದ್ದ ಇವನು. ಏನಂತ ಹೇಳಿದ್ದ, ಡೆಂಗ್ಯೂ ಮಲೇರಿಯಾ ಇದು, ಇದನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿದ್ದಾರೆ ಇವನು. ಸಾರ್ವಜನಿಕ ಭಾಷಣದಲ್ಲಿ ಮಾಡಿದಂಥ ಭಾಷಣ ಮತ್ತು ಅದನ್ನು ಪ್ರತಿಪಾದನೆ ಮಾಡ್ಕೊಂಡ, ಸಮರ್ಥನೆ ಮಾಡ್ಕೊಂಡಿದ್ದ. ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಇದೆ, ಮೇಲು ಕೀಳು ಇದೆ, ಆದ್ದರಿಂದ ಆ ಮಾತು ಹೇಳಿದ್ದೀನಿ ಅಂತ. ಅಂದರೆ ಅಸ್ಪೃಶ್ಯತೆ ಮೇಲು ಕೀಳಿರುವಂಥ ಬೇರೆ ಧರ್ಮದವ್ರನ್ನೆಲ್ಲ ನಿರ್ಮೂಲನೆ ಮಾಡುವಂಥ ನೀನು ಯಾಕೆ ಹೇಳಲ್ಲ? ಈಗ ನೀನು ನೀನು ಕ್ರಿಶ್ಚಿಯನ್ ಧರ್ಮದವ್ನು ನೀನು, ನಿಮ್ಮಲ್ಲಿ ಕ್ಯಾಥೋಲಿಕ್ಸು ಪ್ರೊಟೆಸ್ಟೆಂಟ್ಸು ಅಂತಿದ್ದಾರೆ, ಅಲ್ಲಿಯೂ ಇದೇ ಮಾತು ಹೇಳು, ಡೆಂಗ್ಯೂ ಪ ಇದು ಮಲೇರಿಯಾ ಅಂತ ಹೇಳು ನೋಡೋಣ, ಕೊರೋನಾ ಅಂತ ಹೇಳು ನೋಡೋಣ, ಯಾಕೆ ಹೇಳಲ್ಲ? ಮುಸಲ್ಮಾನ್ ಧರ್ಮದಲ್ಲಿಲ್ವಾ ಅಲ್ಲಿ? ಅಲ್ಲಿನೂ ಇಸ್ಲಾಂ ಧರ್ಮದ ಬಗ್ಗೆ ಮಾತಾಡೋ, ಅದ್ರ ಬಗ್ಗೆ ಮಾತಾಡಲ್ಲ, ಹಿಂದೂ ಧರ್ಮದ ಬಗ್ಗೆ ಮಾತಾಡೋದು. ಹಿಂದೂ ಧರ್ಮವನ್ನು ಅತ್ಯಂತ ಕೇವಲವಾಗಿ ನೋಡೋದು. ಮತ್ತು ಕಾರಣ ಕೇಳಿದ್ರಿ ನೋಡ್ರಿ, ಹಿಂದೂ ಧರ್ಮವನ್ನು ಯಾರ್ಯಾರು ಈ ರೀತಿ ಅವಹೇಳನ ಮಾಡಿ ಮಾತಾಡ್ತಾರೋ ಅವರು ಹೇಳೋದು ಒಂದೇ ಒಂದು ಏನಂತ, ಇಲ್ಲಿ ಅಸ್ಪೃಶ್ಯತೆ ಇದೆ, ಮೇಲು ಕೀಳು ಇದೆ.
ಹಾಗಾದ್ರೆ ಬೇರೆ ಧರ್ಮದಲ್ಲಿಲ್ವಾ? ಎಲ್ಲ ಧರ್ಮದಲ್ಲೇ ಇರುವಂಥದ್ದು. ಅದನ್ನು ಮೀರಿ ಹಿಂದೂ ಧರ್ಮ ಇವತ್ತು ಅಸ್ಪೃಶ್ಯತೆಯನ್ನು ದಾಟಿಕೊಂಡು ಎಲ್ಲರೂ ಒಂದು ಅನ್ನುವಂಥ ಒಗ್ಗೂಡುವಿಕೆಗೆ ಬಂದಿರುವಂಥ ಸಂದರ್ಭದಲ್ಲಿ ಸಹಿಸಲಿಕ್ಕಾಗಲಾರದೆ ಅಣ್ಣಾಮಲೈಯವರ ಹೋರಾಟವನ್ನು ನೋಡಿ ಕಂಗೆಟ್ಟು ಈತ ಕೊಟ್ಟಂಥ ಸ್ಟೇಟ್ಮೆಂಟ್ ಇದು. ಇದ್ರ ಹಿಂದೆ ರಾಜಕೀಯ ಉದ್ದೇಶ ಇದೆ, ಧರ್ಮ ಅಲ್ಲ ಇವನಿಗೆ. ಇವನಿಗೆ ಉದಯನಿಧಿ ಸ್ಟಾಲಿನ್ಗೆ ಬೇಕಾಗಿದ್ದು ರಾಜಕೀಯವಾದಂಥ ಲಾಭ. ಅದಕ್ಕೆ ಈತ ಈ ಮಾತನ್ನು ಹೇಳಿದ್ದು, ಸಹಿಸಲಾರದೆ ಹೇಳಿದ ಮಾತು. ಎಲ್ಲಿ ಬಿ ಜೆ ಪಿಯಲ್ಲಿ ಮತ್ತೆ ಬೆಳೆದು ಬಿಡ್ತದೋ ಅಂತ, ಫಸಲು ಕೊಡುತ್ತೋ ಅಂತ. ಈಗ ಅದೇನಾಗಿದೆ, ಎಲ್ಲ ಕಡೆ ಮೊಕದ್ದಮೆ ಹಾಕಿದ್ದಾರೆ. ಜಮ್ಮು ಕಾಶ್ಮೀರ, ತಮಿಳುನಾಡು, ಕರ್ನಾಟಕ, ಆಂಧ್ರ, ಎಲ್ ಮಹಾರಾಷ್ಟ್ರ ಎಲ್ಲ ಕಡೆ ಇವನ ಮೇಲೆ ಕೇಸ್ ಬಿದ್ದಿದ್ದಾವೆ. ಮತ್ತೆ ಅಭಿಷೇಕ್ ಮನು ಸಿಂಘ್ವಿ ಬರ್ತಾರೆ. ನೋಡಿ ಎಂಥ ದುರಂತ ನೋಡ್ರಿ. ಒಬ್ಬ ಬೇಜವಾಬ್ದಾರಿ ವ್ಯಕ್ತಿ ಬಾಯಿಗೆ ಬಂದಾಗಿ ಹೇಳಿಕೆ ಕೊಟ್ಟದ್ದನ್ನು ಸಮರ್ಥನೆ ಮಾಡಿಕೊಂಡು ಆತನ ವಕಾಲತ್ತು ಹಾಕ್ಸ್ಕೊಂಡು ಕೋರ್ಟಿಗೆ ವಿಚಾರಣೆಗೆ ಬರ್ತಾರೆ ಅಂದರೆ ಇವರಿಗೆ ರಾಷ್ಟ್ರಹಿತ, ಧರ್ಮ ಏನೂ ಇಲ್ವಾ? ವಕೀಲಿ ವೃತ್ತಿ ಅಂದರೆ ಅಂಗಡಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅಂಗಡಿಯಲ್ಲಿ ಕೂಡ ಧರ್ಮದಿಂದ ನಡೆಸ್ತಾರೆ ರೀ. ಅಂಗಡಿಯಲ್ಲಿ ವ್ಯಾಪಾರ ಮಾಡೋನು ಕೂಡ ಧರ್ಮ ಕರ್ಮ ನೋಡ್ತಾರೆ. ಇವ್ರಿಗೆ ಅದೂ ಇಲ್ಲ. ಮತ್ತು ಅದೇ ಡಿ ವೈ ಚಂದ್ರಚೂಡ್ ಬೆಂಚಿಗೆ ಬರ್ತೀವಿ ನೋಡಿ, ಮಜಾ ನೋಡಿ ಹೇಗಿದೆ. ಮನೋಜ್ ಮಿಶ್ರಾ ಇರ್ತಾರೆ, ಮತ್ತು ತ್ರಿಸದಸ್ಯ ಪೀಠದಲ್ಲಿ ನಡೆದಂಥದ್ದು. ಆವಾಗ ಜೆ ಬಿ ಪಾರ್ದಿವಾಲಾ, ಮನೋಜ್ ಮಿಶ್ರಾ ಮತ್ತು ಡಿ ವೈ ಚಂದ್ರಚೂಡ್ ಇರುವಂಥ ತ್ರಿಸದಸ್ಯ ಪೀಠದಲ್ಲಿ ಬಂದಂಥದ್ದು. ಆವಾಗ ಹೇಳ್ತಾರೆ ನೋಡಿ, ನೀನೊಬ್ಬ ಸಾಮ ನಿಮ್ಮ ಕಕ್ಷದಾರರಿದ್ದಾರಲ್ಲ ಉದಯನಿಧಿ ಸ್ಟಾಲಿನ್ನು, ಒಬ್ಬ ಒಬ್ಬ ಸಾಮಾನ್ಯ ಜನಸಾಮಾನ್ಯ ಅಲ್ಲ, ಆತೊಬ್ಬ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಒಂದು ಸರ್ಕಾರದಲ್ಲಿ ಉನ್ನತ ಹುದ್ದೆಯಲ್ಲಿ ಸಚಿವರಾಗಿರುವಂಥ ವ್ಯಕ್ತಿ. ಆತ ಹೀಗೆ ಬಾಯಿಗೆ ಬಂದ ಹಾಗೆ ಒಂದು ಧರ್ಮದ ಕುರಿತು ಮಾತನಾಡಬಾರದು, ಇದು ತಪ್ಪು ಸಂದೇಶ ರವಾನೆ ಮಾಡುತ್ತೆ ಮತ್ತು ಧಾರ್ಮಿಕ ಸಾಮರಸ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡುತ್ತೆ. ಆದ್ದರಿಂದ ಇಂಥ ವಿಷಯಗಳಲ್ಲಿ ನೀವು ಬರಬಾರ್ದು. ಇದು ಇದರ ಕುರಿತಾಗಿ ಮಾರ್ಚ್ ಹದಿನೈದಕ್ಕೆ ನಾನು ತಗೋತೇನೆ ವಿಚಾರಣೆ, ಅಲ್ಲಿವರೆಗೂ ಮುಂದೆ ಹಾಕೋಣ ಡೇಟು ಅಂತ ಮಾರ್ಚ್ ಹದಿನೈದಕ್ಕೆ ಮುಂದೆ ಹಾಕ್ತಾರೆ ಡೇಟ್ನ. ಅಂದರೆ ಅಭಿಷೇಕ್ ಮನು ಸಿಂಘ್ವಿ ಒಂದೇ ದಿವಸ ಎರಡು ಕಡೆ ಕಪಾಳ ಮೋಕ್ಷ. ಒಂದು ಕಡೆ ಎಡಗಡೆ ಅರವಿಂದ್ ಕೇಜ್ರಿವಾಲ್ ಕಡೆಯಿಂದ ಹೊಡೆದಿರುವಂಥ ಚಾ ಚಾಟಿ, ಇನ್ನೊಂದು ಕಡೆ ಈಗ ಉದಯನಿಧಿ ಸ್ಟಾಲಿನ್. ಅಂದರೆ ಈತ ಆಯ್ಕೆ ಮಾಡುವಂಥ ಕೇಸ್ಗಳು ಹೆಂಗಿರ್ತಾವ ನೋಡಿ. ಕೇವಲ ದುಡ್ಡು ಬರುತ್ತೆ ಅನ್ನೋಂಥ ಕಾರಣಕ್ಕೋಸ್ಕರ ಏನು ಬೇಕಾದರೂ ಮಾಡ್ಬೋದಾ? ನೈತಿಕತೆ, ಮೌಲ್ಯ ಏನು ಇಲ್ವೇ ಇಲ್ವಾ? ಮೇಲ್ನೋಟಕ್ಕೆ ಪ್ರೇಮ ಫಸಿ ಮೇಲ್ನೋಟಕ್ಕೆ ಕಾಣುತ್ತೆ ಆತ ಮಾಡಿದ್ದು ಮಾತಾಡಿದ ತಪ್ಪು ಅಂತ. ಒಂದು ಧರ್ಮದ ಕುರಿತು ಈಗ ಅವಹೇಳನ ಮಾಡುವ ಮಾತಾಡೋ ಹಾಗಿಲ್ಲ, ಸಂವಿಧಾನದಲ್ಲೇ ಅವಕಾಶ ಇಲ್ಲ ಇದಕ್ಕೆ. ಇವರು ಸಂವಿಧಾನವನ್ನು ಪ್ರತಿನಿಧಿಸುವಂಥ ಎಂ ಪಿ ಆಗಿದ್ದಂಥವ್ರು ಈಗ ಸೋತಿದ್ದಾರೆ ಬಿಡಿ. ಇನ್ನು KapilSibal ವಿಷಯ, KapilSibal ಯಾವ ಪಟ್ ಮಟ್ಟಿಗೆ ಬಂದಿದ್ದಾರೆ ಈಗ ಅಂತಂದರೆ, ಆತ ಮೊನ್ನೆ ಪಿ ಚಿದಂಬರಂ ಕೂಡ್ಸ್ಕೊಂಡು ದಿಲ್ ಸೆ KapilSibal ಅಂತ ಪ್ರೋಗ್ರಾಮ್ ಒಂದು ವೈರ್ನಲ್ಲಿ. ಕೆಲಸವೇ ಇಲ್ಲ, ಉದ್ಯೋಗವೇ ಇಲ್ಲ, ಯಾರೂ ಕೇಸ್ ಕೊಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ ಕಪಿಲ್ ಸಿಬಲ್ಗೆ. ಆ ಸ್ಥಿತಿಗೆ ಬಂದು ಕೂತಿದ್ದಾರೆ ಇವರಿಬ್ಬರು. ಈ ದೇಶದಲ್ಲಿ ಮಾಡಿರುವಂಥ ಹಳವಂಡುಗಳಿದಾವಲ್ಲ ಪ್ರಕರಣಗಳು ತಗೊಂಡು, ಈ KapilSibal ಆ ದೇಶದ ಹಿತಕ್ಕೋಸ್ಕರ ಜಮ್ಮು ಕಾಶ್ಮೀರ ಅಭಿನ್ನಾಂಗ ಅಂತ ಹೇಳುವಂಥ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡುವಂಥ ಕೇಸಿನ ವಿರುದ್ಧವಾಗಿ ಕೋರ್ಟ್ಗೆ ಹೋಗಿ ವಾದ ಮಾಡಿದ್ರಲ್ರಿ ಅರವತ್ತು ಗಂಟೆ. ಇವ್ರಿಗೆ ಏನಂತ ಹೇಳೋಣ ರೀ? ಕೊನೆಗೂ ಈಗ ಇವರಿಗೆ ಕಪಾಳ ಮೋಕ್ಷ ಮಾಡುವ ಸಂದರ್ಭ ಬಂದಂತ ಬಂತಲ್ಲ, ಅದಕ್ಕೆ ಸಂತೋಷ ಪಡ್ಬೇಕು ನಾವು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.